ರಾಜ್ಯದ ಅವರಿಂದ ಮತಗಳನ್ನು ಪಡೆದು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅದೇ ಹಿಂದುಳಿದ ಸಮಯ ಸಮುದಾಯಕ್ಕೆ ಇವತ್ತು ಘನಘೋರ ಅನ್ಯಾಯವನ್ನು ಎಸಗ್ತಾ ಇದ್ದಾರೆ. ಯಾಕಂದರೆ ಈಗ ಆಲ್ರೆಡಿ ನಿಮಗೆ ನಮ್ಗೆ ಗೊತ್ತಿದ್ದ ಹಾಗೆ ಇವತ್ತು ಮುಸ್ಲಿಮರಿಗೆ ಒಂದು ಕಡೆ ಮೀಸಲಾತಿ ಕೊಡಲಿ, ನಾವೇನು ಬೇಡ ಅನ್ನಲ್ಲ. ಆದರೆ ಆಲ್ರೆಡಿ ಮೈನಾರಿಟಿಯಲ್ಲಿದ್ದಾರೆ, ಟೂ ಎದಲ್ಲಿದ್ದಾರೆ, ಮತ್ತು O B C other backward classes ಅಂದರೆ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಸಲಿಕ್ಕೊಂಡಿದ್ದಾರೆ. ಆ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿರ್ತಕ್ಕಂಥ ಅನೇಕ ಸಮುದಾಯಗಳು ಇವತ್ತು ಕ್ಷತ್ರಿಯರಿರ್ಬೋದು, ಈಡಿಗರಿರ್ಬೋದು, ಕುರುಬರಿರ್ಬೋದು, ಗಾಣಿಗರಿರ್ಬೋದು, ಉಪ್ಪಾರಿರ್ಬೋದು, ಕುಂಬಾರ ಕಂಬಾರರಿರ್ಬೋದು, ಮಡಿವಾಳರು, ಹಡಪದವರು, ನೇಕಾರರು, ಹೀಗೆ ಹಲವಾರು ಸಮುದಾಯಗಳಿಗೆ ಇವತ್ತು ಪೆಟ್ಟನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ ಅನ್ನೋ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ನಮ್ಮ ದೇಶವನ್ನು ಮುನ್ನಡೆಸ್ತಕ್ಕಂಥ ಒಬ್ಬ ಒಬ್ಬ ನಾಯಕನೂ ಕೂಡ ವಿರೋಧ ಪಕ್ಷದಲ್ಲಿ ಯೋಗ್ಯವಾದಂಥ ನಾಯಕ ವಿರೋಧ ಪಕ್ಷದಲ್ಲಿ ಯಾರೂ ಇಲ್ಲದೇ ಇರೋದರಿಂದ ಆ ಕಾರಣದಿಂದ ಅತ್ಯಂತ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ದಣಿವರಿಯದೆ ಹದಿನಾಲ್ಕು ವರ್ಷ ಮುಖ್ಯಮಂತ್ರಿಯಾಗಿ, ಇಪ್ಪತ್ತು ವರ್ಷ ಹತ್ತು ವರ್ಷ ದೇಶದ ಪ್ರಧಾನಮಂತ್ರಿಯಾಗಿ, ಯಶಸ್ವಿ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದಂಥ ನಮ್ಮ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಮೋದಿಜಿಯವರು, ಅವರನ್ನು ಈ ದೇಶ ಇವತ್ತು ತುದಿಗಾಲ ಮೇಲೆ ನಿಂತಿದೆ. ದೇಶದ ಜನತೆ ಮತ್ತು ಮತದಾರರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇವತ್ತು ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮಾಡೋಣ, ಆದ್ದರಿಂದ ಬಿ ಜೆ ಪಿಗೆ ಓಟ್ ಹಾಕಬೇಕು ಅನ್ನೋ ಒಂದು ತವಕದಲ್ಲಿ ಈ ರಾಷ್ಟ್ರದ ಮತ್ತು ನಮ್ಮ ರಾಜ್ಯದ ಜನತೆಯೂ ಕೂಡ ಆತುರದಲ್ಲಿದ್ದಾರೆ. ಆದ್ದರಿಂದ ಇವತ್ತು ಈ ದೇಶ ಕಂಡಂಥ ನೆಚ್ಚಿನ ಪ್ರಧಾನಿ ಮೋದಿಜಿಯವರನ್ನು ಗೆಲ್ಲಿಸಬೇಕಾಗಿದೆ, ಪ್ರಧಾನಮಂತ್ರಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಸಂಸದರಾಗಿರುವಂಥ ಗದ್ದಿಗೌಡರು ಈ ಕ್ಷೇತ್ರದಲ್ಲಿ ಅನೇಕ ಯೋಜನೆಗಳನ್ನು ಮಾಡಿ, ನಾವ್ಯಾರೂ ಕೂಡ ಪ್ರಚಾರ ಪ್ರಿಯರಲ್ಲ, ಗದ್ದಿಗೌಡರು ನಾನು, ನಾವು ಮಾತಾಡೋದಕ್ಕಿಂತ ನಮ್ಮ ಕೆಲಸಗಳು ಮಾತಾಡಬೇಕನ್ನೋ ಒಂದು ಮನಸ್ಥಿತಿಯುಳ್ಳ ಅಂತ ನಾವು ಇವತ್ತು ಇಲ್ಲಿ ನಮ್ಮ ಬಾಗಲಕೋಟೆ ಸಂಸದರ ಕ್ಷೇತ್ರದಲ್ಲಿ ಅನೇಕ ರೈಲ್ವೆ ಯೋಜನೆಗಳನ್ನು ಕೂಡ ಇವತ್ತು ರೈಲ್ವೆ ನಿಲ್ದಾಣಗಳನ್ನು, ನ್ಯಾಷನಲ್ ಹೈವೇ ಒಂದಲ್ಲ ಎರಡಲ್ಲ ಮೂರು ಬೂಸ್ಟರ್ ಡೋಸನ್ನು ಹಾಕ್ಸಿರ್ಬೋದು ನನಗನ್ಸಿದ ಮಟ್ಟಿಗೆ. ಆದ್ದರಿಂದ ಸುಳ್ಳು ಅಪಪ್ರಚಾರ ಎಲ್ಲಿ ಸಿದ್ಧ ಆಗಿದೆ ಹೇಳಿ? ಎಲ್ಲೋ ಹೇಳಿದರು ಲಕ್ಷಕ್ಕೊಬ್ಬರಿಗೆ, ಅದು ಅದಕ್ಕೂ ಅವರವರ ಆರೋಗ್ಯಗಳು ಸಮಸ್ಯೆಗಳನ್ನು ಇರ್ತಾವೆ. ಯಾರಿಗೋ ಬಿ ಪಿ ಇರ್ತದೆ, ಯಾರಿಗೋ ಹೈ ಶುಗರ್ ಇರ್ತದೆ, ಅದನ್ನು ತೊಗೊಂಡೋಗಿ ಕೋವಿಶೀಲ್ಡ್ಗೆ ಅದನ್ನು ಹೇಳಿದ್ರೆ ಯಾರೂ ಸತ್ಯ ಇಲ್ಲ ಮೊದಲು. ಇದು ವೈಜ್ಞಾನಿಕವಾಗಿ ವಿಚಾರ ಮಾಡಬೇಕಾದಂಥ ವಿಷಯ. ಅದನ್ನು ಬಿಟ್ಟು ಅಜ್ಞಾನಿಗಳ ಜೊತೆಯಲ್ಲಿ ಮಾತಾಡ್ದಂಗೆ ಆಗುತ್ತೆ. ಏನು ತಾನೇ ಎಕ್ಸ್ಪರ್ಟಾ? ಸುಮ್ಮನೆ ಅಪಪ್ರಚಾರ ಮಾಡೋದು ಜನರಿಗೆ. ಈಗ ಕಾಂಗ್ರೆಸ್ನವ್ರಿಗೆ ಏನು ಬೇರೆ ಏನಿಲ್ಲ, ಒಂದೇ ಒಂದು ಗುರಿ, ಅವರಿಗೆ ಮೋದಿಯವ್ರನ್ನ ಬೈಯೋದು, ಮೋದಿಯವ್ರನ್ನ ಸೋಲಿಸೋದು. ಅದನ್ನು ಬಿಟ್ಟು ಬೇರೆ ಏನೈತಿ ಇವ್ರಿಗೆ? ಏನು ಸಾಧನೆ ಐತಿ ಇವ್ರದ್ದು? ನಾ ಹೇಳಿದ್ನಲ್ಲ, ಎಸ್ ಸಿ ಎಸ್ ಟಿ ಸಮುದಾಯದ್ದು ಇಪ್ಪತ್ತೈದು ಸಾವಿರ ಕೋಟಿ ಹಣ ಈ ಸರ್ಕಾರ ದುರುಪಯೋಗ ಮಾಡಿಕೊಂಡು ಆ ಸಮುದಾಯಕ್ಕೆ ಅನ್ಯಾಯ ಮಾಡಿ ದಿವಾಳಿ ಆಗೈತಿ ಈ ರಾಜ್ಯ ಅನ್ನೋದಕ್ಕೆ ಏನು ಉದಾಹರಣೆ ಬೇಕು? ಅದೊಂದೇ ಸಾಕು. ಯಾಕಂದ್ರೆ ಆ ಹಣ ಯಾವುದಕ್ಕೂ ಬಳಕೆ ಮಾಡೋಕ್ಕೆ ಅವಕಾಶನೇ ಇಲ್ಲ ಅಂಥದ್ರಲ್ಲಿ ಇದು ಮಾಡಿದ್ರು. ನಾಳೆ ಅಧಿವೇಶನದಲ್ಲಿ ನಮ್ಮ ಆ ವಿಷಯವನ್ನು ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಶಾಸಕರು ಎತ್ತಾರೆ. ಅದನ್ನು ಹೇಳೋದಿಷ್ಟ, ಇವರು ಕಾಂಗ್ರೆಸ್ನವರು ದಾರಿ ತಪ್ಪಿಸ್ತಕ್ಕಂಥ ಕೆಲಸ, ಸುಳ್ಳು ಹೇಳ್ತಕ್ಕಂಥ ಕೆಲಸ, ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಸುಳ್ಳು ಗ್ಯಾರಂಟಿ ಕೊಡೋಕೆ ಹೊಂಟಾರ. ಈಗ ಮನೆ ಮನೆಗೆ ರಾತ್ರಿ ರಾತ್ರಿ ಹೋಗಿ ಅವರ ಆಧಾರ್ ಕಾರ್ಡ್ ಕೊಟ್ಟು ತಗೊಂಡು ಹಂಗೆಲ್ಲೇನೋ ಅದ್ರ ಮೇಲೆ ಸಹಿ ಮಾಡಿ ಕೊಡ್ತಾರೆ ಅವರು.
ಆಧಾರ್ ಕಾರ್ಡ್ ತೋರಿಸಿ, ಆಧಾರ್ ಕಾರ್ಡ್ ತೊಗೊಂಡು ಒಂದು ಕಾರ್ಡ್ ಮೇಲೆ ಸಹಿ ಮಾಡಿ ಕೊಡ್ತಾರೆ ಸರ್.
ಹಾಂ, ಕಾರ್ಡ್ ಮೇಲೆ ಕಾರ್ಡ್ ಮೇಲೆ ಇವ್ರು ಸಹಿ,
ಹಾಂ, ಅವ್ರದ್ದೊಂದು ಕಾರ್ಡ್ ಬರ್ತದೆ ಸರ್ ಕಾಂಗ್ರೆಸ್ದು, ಅದಕ್ಕೆ ಸಹಿ ಮಾಡಿ ಕೊಡ್ತಾರೆ ಸರ್.
ಅದಕ್ಕೆ ಹಾಂ ಅದ್ರ ಮೇಲೆ ಇವ್ರು ಸಹಿ ಕೊಟ್ಟು ಸಹಿ ಮಾಡಿದವರು ಸಹಿ ಮಾಡಿ ಕೊಟ್ಟರೆ ಗ್ಯಾರಂಟಿನ? ನಾಳೆ ನಾಳೆ ಏನು ಮಾಡ್ತಾರೆ ಜನ? ಹಿಡಿದು ತದಕ್ತಾರೆ. ಅವತ್ತು ಹೇಳಿದ್ದೆಲ್ಲ ಕೊಟ್ಟಿದ್ದಿ, ಇವತ್ತು ಓಟ್ ಹಾಕಿನಿ ಬಾ ಕೊಡ್ಬಾ ಅಂತ ಬಿಡ್ತಾರ ನೀವು? ಬೇ ಚೆನ್ನಾಗಿ ಹಿಡಿದು ತದಕ್ತಾರೆ ಹೆಣ್ಮಕ್ಳು, ಬಿಡ್ತಾರೆ ಅನ್ನೋದ್ರಾಗ. ಈ ರೀತಿ ಈ ರೀತಿ ಸುಳ್ಳು ಹೇಳಿ ಮೋಸ ಮಾಡಿ ಜನರಿಗೆ ಓಟ್ ಕೇಳಕ್ಕೆ ಹೋದ್ರು.
ಇದೆಲ್ಲ ಸುಳ್ಳು. ಇದೆಲ್ಲ ನಾ ಹೇಳಿದ್ನಲ್ಲ, ಎರಡುನೂರ ಮೂವತ್ತು ಆರು ಸೀಟ್ನಾಗ ಎರಡು ಸೀಟ್ ಹೋಗ್ಯಾವ ಅವರು ಇಡೀ ದೇಶಾದ್ಯಂತ. ಇವ್ರು ನಿಲ್ಲಿಸಿದ ಎರಡುನೂರ ಮೂವತ್ತಾರು ಸೀಟ್. ಈಗ ಇನ್ನು ಉಳಿದು ಎರಡುನೂರ ಮೂವತ್ತ್ನಾಲ್ಕು. ಎರಡುನೂರ ಮೂವತ್ತ್ನಾಲ್ಕು ಬರೀ ಬಹುಮತ ಎಷ್ಟು ಬೇಕು? ಎರಡುನೂರ ಎಪ್ಪತ್ತೆರಡು. ಬಹು ಇವರು ನೀವೇ ಮಾಧ್ಯಮದವರ ಮಾಹಿತಿ ಪ್ರಕಾರ ಒಂದು ನಲವತ್ತೈದು ಐವತ್ತು ಸೀಟ್ ಇಡೀ ದೇಶದಲ್ಲಿ ಬರ್ತಾರೆ ಅಂತ ಹೇಳಿದ್ರು ಕಾಂಗ್ರೆಸ್. ಇಪ್ಪತ್ತ ನಲವತ್ತೈದು ಐವತ್ತು ಸೀಟ್ ಅಂತಂದ್ರೆ ವಿರೋಧ ಪಕ್ಷದಲ್ಲಿಯೂ ಕೂಡಕ್ಕಾಗತ್ತೇ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ದಯನೀಯ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಐತಿ. ಇನ್ನು ಎಲ್ಲಿ ಈ ದೇಶದ ಪ್ರಧಾನಮಂತ್ರಿ ಆಕಾರ, ಎಲ್ಲಿ ಈ ದೇಶದ ಆಡಳಿತ ಚುಕ್ಕಾಣಿ ಹಿಡಿತಾರೆ, ಮತ್ತು ಯಾವ ರೀತಿ ಇವ್ರು ಗ್ಯಾರಂಟಿ ಕೊಡೋಕ್ಕೆ ಸಾಧ್ಯ? ಹೆಂಗೂ ನಾವು ಬರಲ್ಲ, ಅಧಿಕಾರಕ್ಕೆ ಬರಲ್ಲ ಅಂದಾಗ ನಾಳೆ ಜನ ಕೇಳಿದ್ರೇನು ನಮ್ಗೆ ಎಲ್ರಿ ನಮ್ಮ ಅಧಿಕಾರಕ್ಕೆ ಬಂದಿಲ್ಲ, ನಾವೆಲ್ಲಿಂದ ಕೊಡಮಂತ ಜಾರ್ಕೊಳಕ. ಈಗ ಸುಳ್ಳು ಹೇಳೋದು, ಓಟ್ ಹಾಕ್ಸೋದು. ಇಲ್ಲಿ ಕರ್ನಾಟಕದಾಗ ಏನಾಗೈತೆ ಪರಿಸ್ಥಿತಿ ಅಂದ್ರೆ, ಇವರಿಗೆ ಸುಳ್ಳು ಹೇಳಿ ಏನಾದರೂ ಮಾಡಿ ಬೈ ಹುಕ್ ಆರ್ ಕ್ರುಕ್ ಅಂತಾರೆ, ಓಟ್ ಹಾಕ್ಸ್ಕೋಬೇಕು ಅನ್ನೋದು ಅಷ್ಟೇ. ಜನರ ಅಭಿವೃದ್ಧಿ, ಜನರ ಬಗ್ಗೆ ಒಳ್ಳೇದು ಮಾಡ್ಬೇಕಂತ ಚಿಂತನೆ ಅದು ಯಾವುದೂ ಇಲ್ಲ. ಅವರಲ್ಲಿ ಇರೋದು ಒಂದೇ ಒಂದು ಗುರಿ, ಏನಾದರೂ ಮಾಡಿ ಓಟ್ ಹಾಕ್ಸ್ಕೋಬೇಕು. ಮತ್ತು ವಿಶೇಷವಾಗಿ ಏ ಮೋದಿಜಿಯವ್ರನ್ನ ಸೋಲಿಸ್ಬೇಕು, ಮೋದಿಜಿಯವ್ರನ್ನ ಟೀಕೆ ಮಾಡೋದು ಬಿಟ್ಟು ಇನ್ನೇನು ಮಾಡಿದ? ಹನ್ನೊಂದು ತಿಂಗಳು ಕಳೆದು ಬಿಟ್ಟಿವಿ, ಹನ್ನೆರಡನೇ ತಿಂಗಳು ಒಂದು ವರ್ಷ ಆಗ್ತಾ ಬಂತು ಇನ್ನೊಂದು ಸ್ವಲ್ಪ ದಿನಕ್ಕೆ. ಏನು ಈ ಈ ರಾಜ್ಯದಲ್ಲಿ ಈ ಕ್ಷೇತ್ರದಲ್ಲಿ ಏನು ಸಾಧನೆ ಐತಿ? ಏನಾದರೂ ಒಂದು ಹೊಸ ಯೋಜನೆ, ಒಂದು ರೋಡಿಗೆ ಒಂದು ಪುಟ್ಟ ಮಣ್ಣು ಹಾಕಿ ಮಣ್ಣು ಹಾಕಿದ್ದು, ಅವು ನಾವು ಮಾಡಿದಂಥ ನಮ್ಮ ಸರ್ಕಾರದಲ್ಲಿ ಮಂಜೂರಾದಂಥ ಯೋಜನೆಗಳನ್ನು ಒಳ್ಳೆ ಮಳೆ ಒಳ್ಳೆ ಮಳೆ ಪೂ ಗುದ್ಲಿ ಪೂಜೆ ಮಾಡಿದ್ದ ಸಾಧನೆ ಆಯ್ತು ಈ ಕ್ಷೇತ್ರದ ಶಾಸಕಂದು. ಆದ್ದರಿಂದ ಅಂಥವನ್ನೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಹೇಳ್ತಾವ ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸಿ ಮತ ಕೇಳೋರು ಕಾಂಗ್ರೆಸ್. ಇದಂತೂ ಸಿದ್ಧ. ಅವ್ರು ಎಂದಾರ ಎಷ್ಟು ಜನ ಸತ್ತಾರ್ರಿ? ಮೊನ್ನೆ ಮೂರು ಜನ ಅಲ್ಲ, ಮೂರು ಜನ ಡಾಕ್ಟರ್ಸ್ ಅತ್ಯಂತ ಎಕ್ಸ್ಪರ್ಟ್ಸ್ನ ಏನು ಇಂಟರ್ವ್ಯೂ ಆಯಿತು ಟಿ ವಿ ಮಾಧ್ಯಮದಲ್ಲಿ. ಅವ್ರು ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ, ಎಷ್ಟು ಸೇಫ್ ಆಗಿದೆ ನಮ್ಮ ದೇಶದ ವ್ಯಾಕ್ಸಿನ್ನು ಅನ್ನೋದನ್ನು ಅವರಾಗಲೇ ಹೇಳಿದ್ದಾರೆ. ಆದ್ದರಿಂದ ಸುಮ್ಮನೆ ನಾನು ಹೇಳ್ತನಲ್ಲ, ಇವ್ರಿಗೇನು ಗೊತ್ತು? ಇವ್ರೇನು ಸೈಂಟಿಸ್ಟಾ? ಟೆಸ್ಟ್ ಮಾಡಿದ್ರಾ? ಈಗ ಯಾಕೆ ಸತ್ತಿಲ್ಲ? ಈಗ ತಾವೇನು ತೊಗೊಂಡಿರಲ್ಲ, ತಾವು ತೊಗೊಂಡಿಲ್ಲ. ಅದ ಮೋದಿಜಿಯವರ ವ್ಯಾಕ್ಸಿನ್ ಇದ್ದಿದ್ರೆ ಅಲ್ಲ ಹರಡೋದು, ಇಲ್ಲಾಂದ್ರೆ ಹರಡೋದು ತಿಳಿತದೆ. ಅವ್ರ ಮೈಯಲ್ಲಿ ಏನು ಹರಡ್ತಾರಲ್ಲ. ರಾಯಚೂರುವರೆಗೆ ನ್ಯಾಷನಲ್ ಹೈವೇ ಹಾಗೂ ಈ ಒಂದು ಬಿಜಾಪುರ ಟು ಹೊಸಪೇಟೆ ನ್ಯಾಷನಲ್ ಹೈವೇ ಚತುರ್ಮುಖ ರಸ್ತೆಯನ್ನು ಎರಡು ಸಾವಿರದ ಹನ್ನೆರಡರಲ್ಲೇ ನಾನು ಮತ್ತು ಗದ್ದಿಗೌಡರ ಪ್ರಯತ್ನದಿಂದ ಸಂಪೂರ್ಣ ಮಾಡಿದ್ವಿ, ಕಂಪ್ಲೀಟ್ ಮಾಡಿದ್ವಿ. ಹಾಗೆಯೇ ಈ ಕ್ಷೇತ್ರದಲ್ಲಿ, ಕುನ್ನೂರು ಮತಕ್ಷೇತ್ರದಲ್ಲಿ ಹಲವಾರು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಗಳನ್ನು ಜಾರಿ ತಂದಿದ್ದೇವೆ. ಈ ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಜಲ್ ಜೀವನ್ ಮಿಷನ್ ಯೋಜನೆ, ಮಾನ್ಯ ಪ್ರಧಾನಮಂತ್ರಿಯ ಮಹತ್ವಾಕಾಂಕ್ಷಿ ಯೋಜನೆ ಜಲ್ ಜೀವನ್ ಮಿಷನ್ ಯೋಜನೆ ಮುಖಾಂತರ ತಕ್ಕಂಥ ಕೆಲಸವನ್ನು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಎಲ್ಲ ಗ್ರಾಮದಲ್ಲಿ ಮನೆ ಮನೆಗೆ ನಳ ಹಾಕ್ತಕ್ಕಂಥ ಯೋಜನೆಗೆ ಸುಮಾರು ಎಂಬತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ತಾಲೂಕಿನಲ್ಲಿ ಕೆಲಸ ಪ್ರಾರಂಭವಾಗಿ ಅನೇಕ ಗ್ರಾಮಗಳಲ್ಲಿ ಮುಕ್ತಾಯವಾಗಿದೆ. ಇನ್ನೂ ಕೆಲವು ಗ್ರಾಮಗಳಲ್ಲಿ ಅದು ಕೆಲಸ ನಡೀತಾ ಇದೆ ಅನ್ನೋದು ಮಾತನ್ನು ಹೇಳಬಯಸ್ತೇನೆ. ಆ ನಳಗಳಿಗೆ ನೀರು ಕೊಡ್ತಕ್ಕಂಥ ನದಿ ಮೂಲದ ನೀರನ್ನು ಸುಮಾರು ಎರಡುನೂರ ಇಪ್ಪತ್ತು ಕೋಟಿ ರೂಪಾಯಿ ಯೋಜನೆ ಒಂದು, ಒಂದು ನಲವತ್ತೆಂಟು ಕೋಟಿ ರೂಪಾಯಿದಲ್ಲಿ ಇವತ್ತು ತಾಲೂಕಿನಲ್ಲಿ ಎಲ್ಲ ಗ್ರಾಮಗಳಿಗೆ ಇವತ್ತು ಕೃಷ್ಣಾ ನದಿಯ ನೀರನ್ನು ತಂದು ಆ ನಳಗಳಿಗೆ ಕನೆಕ್ಷನ್ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಬ ಮಾನ್ಯ ಗದ್ದಿಗೌಡರು ನಾನು ಕೇಂದ್ರದ ಜಲ್ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಮಂಜೂರಾತಿಯನ್ನು ಪಡೆದು ಇವತ್ತು ಅದಕ್ಕೆ ಕೆಲಸ ಪ್ರಾರಂಭ ಆಗಿದೆ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗಲೂ ಅಡಿಗೆಯಲ್ಲಿ ಸಮಾರಂಭ ಆಗಿದ್ವಿ. ಈಗಾಗಲೇ ಕಡಿ ಹತ್ರ ಇಸ್ಲಾಂಪುರದಿಂದ ಪೈಪ್ಲೈನ್ ಕೆಲಸ ಪ್ರಾರಂಭವಾಗಿದೆ ಅನ್ನೋದು ಮಾತನ್ನು ಹೇಳಿಕ್ಕೆ ಬಯಸ್ತೀನಿ. ಆದ್ದರಿಂದ ಇವತ್ತು ನಮ್ಮ ಬೇಡಿಕೆ ಇದ್ದಿದ್ದು ಚ ಕೊಪ್ಪಳ ಆಲ್ಮಟ್ಟಿ ರೈಲ್ವೆ ಲೈನ್, ಅದಕ್ಕೂ ಕೂಡ ಇವತ್ತು ನಮ್ಮ ಸಂಸದರು ಗದ್ದಿಗೌಡರು ಚಿತ್ರದುರ್ಗದಿಂದ ಆಲ್ಮಟ್ಟಿವರೆಗೂ ಈಗಾಗಲೇ ಆ ಯೋಜನೆಗೆ ಡಿ ಪಿ ಆರ್ ತಯಾರು ಮಾಡಲು, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಲು ಅನುಮೋದನೆಯನ್ನು ಸರ್ಕಾರದಿಂದ ಪಡೆದುಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ಹೀಗೆ ಹತ್ತು ಹಲವಾರು ಯೋಜನೆಗಳ ಮುಖಾಂತರ ದೇಶದಲ್ಲಿ ಅಭಿವೃದ್ಧಿಯ ಪಥವನ್ನೇ ಪ್ರಾರಂಭಿಸಿರುವಂಥ ಮೋದಿಜಿಯವರ ಈ ಒಂದು ಕಾರ್ಯಕ್ಕೆ ನಾವು ನೀವೆಲ್ಲರೂ ಕೈ ಜೋಡಿಸಿ ಇವತ್ತು ವಿರೋಧ ಪಕ್ಷದವರಿಗೂ ಕೂಡ ವಿನಂತಿ ಮಾಡಿಕೊಂಡು, ಯಾಕಂದರೆ ಅಲ್ಲಿ ಯಾವ ಅಭ್ಯರ್ಥಿನೂ ಕೂಡ ಮೋದಿಜಿಯವರ ಸರಿಸಮನಾಗಿ ಅಥವಾ ಅವರ ಒಂದು ಟ್ವೆಂಟಿ ಫೈವ್ ಪರ್ಸೆಂಟನ್ನು ಕೂಡ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ ಯಾರೂ ಇಲ್ಲ. ಆ ಕಾರಣದಿಂದ ಇವತ್ತು ಈ ದೇಶಕ್ಕೆ ಮತ್ತೊಂದು ಅವಧಿಗೆ, ಮೂರನೇ ಅವಧಿಗೆ ಪ್ರಧಾನಿಯನ್ನಾಗಿ ನರೇಂದ್ರ ಮೋದಿಯವರನ್ನು ಮಾಡಬೇಕಾಗಿದೆ. ಆದ್ದರಿಂದ ತಮ್ಮಗಳ ಓಟು ಕೂಡ ಭಾರತೀಯ.